ಹಾಯ್, ಹಲೋ, ನಮಸ್ತೆ, welcome back to my YouTube channel. ಇವತ್ತಿನ ಒಂದು ವಿಶೇಷ ಏನಂತ ಹೇಳಿದ್ರೆ, ನೀವಾಗಲೇ ತಮ್ಮಲಲ್ಲೇ ನೋಡಿರ್ತೀರ, ನಮ್ಮನೆ ಒಂದು ಗೃಹ ಪ್ರವೇಶವನ್ನು ಯಾವ ರೀತಿಯಲ್ಲಿ ನಡೀತು ಅಂತೇಳಿ ಇದ್ರ ಬಗ್ಗೆ ಇರುತ್ತೆ ಈ ವ್ಲಾಗು. ಸೊ ಕೊನೆವರೆಗೂ ನೋಡಿ. ಸೊ ದಯವಿಟ್ಟು ಯಾರೆಲ್ಲ ವೀಡಿಯೋಸ್ನ ನೋಡ್ತಿದ್ರೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಆವತ್ತಿನ ದಿನ ನಾವು ಈವ್ನಿಂಗ್ ಎಲ್ಲರೂ ಮನೆಗೆ ಶಿಫ್ಟ್ ಆದ್ವಿ. ಸೊ ಚಪ್ರ ಹಾಕಬೇಕಲ್ವ, ಚಪ್ರ ಹಾಕೋ ದಿನ ಏನೇನಾಯಿತು, ಯಾವ ರೀತಿ ನಾವು ಮಾಡಿದ್ವಿ ಅಂತೇಳಿ ನೋಡ್ಕೊಂಬನ್ನಿ.
ಈ ರೀತಿಯಾಗಿ ಮೊದಲನೇ ಒಂದು ಕಂಬಕ್ಕೆ, ಚಪ್ರದ ಒಂದು ಕಂಬಕ್ಕೆ ನಾವು ಈ ರೀತಿಯಾಗಿ ಪೂಜೆ ಮಾಡಿ ನಂತರ ಅದರ ಗರಿ ಅದನ್ನೆಲ್ಲ ಹಾಕ್ತಾರೆ. ಸೊ ಹೀಗಾಗಿ ನಮ್ಮ ಮನೆಗೆ ನೆಂಟರು, ಸಂಬಂಧಿಕರು ಎಲ್ಲರೂ ಕೂಡ ಬಂದಿದ್ದರು. ಸೊ ತುಂಬ ಖುಷಿಯಾಯಿತು. ಎಲ್ಲರೂ ಕೂಡ ಅವರೇ ನಿಂತಿದ್ದು, ಮುಂದೆ ನಿಂತು ಮಾಡಿಕೊಟ್ರು. ಅದೊಂದು ಖುಷಿ ತುಂಬಾ ಆಯಿತು. ನಮ್ಮ ಅಣ್ಣನ ಮಕ್ಕಳು, ಅಕ್ಕನ ಮಕ್ಕಳು ಎಲ್ಲರೂ ಕೂಡ ಬಂದಿದ್ದರು. ತುಂಬಾ ಚೆನ್ನಾಗಾಯಿತು ಫಂಕ್ಷನ್ಸ್ ಹೇಳಬೇಕು ಅಂತ ಹೇಳಿದ್ರೆ. ಸೊ ಚಪ್ರದ ಪೂಜೆನೂ ಕೂಡ ಮುಗೀತು. ಈ ಕಡೆ ಒಳಗಡೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಈ ರೀತಿಯಾಗಿ ಹೂವೆಲ್ಲ ಹಾಕಿಬಿಟ್ಟು ಮಾಡಿ ಇಟ್ಟಿರ್ತೀವಿ. ಸೊ ನೆಕ್ಸ್ಟು ಶಾಮಿಯಾನದವರು ಬಂದು ಅಡುಗೆಗೆಲ್ಲ ಅಲ್ಲಿ ರೆಡಿ ಮಾಡ್ಕೊತಾ ಇದ್ದರು. ಸೊ ಈ ಕಡೆ ನಮ್ಮಮ್ಮ ಕೂತಿದ್ದಾರೆ. ಸೊ ಒಳಗಡೆ ಸಂಜೆ ಹೋಮಕ್ಕೆ ಅಂತೇಳಿ ಮಂಡಲ ಅಂತ ಹೇಳ್ತಾರಲ್ವ, ಸೊ ಅದನ್ನು ರಂಗೋಲಿಯಲ್ಲಿ ಈ ರೀತಿಯಾಗಿ ಮಾಡಿ ಇಟ್ಟಿದ್ದರು. ಇಲ್ಲಿ ಹೋಮ ಕುಂಡನ ರೆಡಿ ಮಾಡಿ ಇಟ್ಟಿದ್ದರು ಭಟ್ರು. ಸೊ ತುಂಬಾ ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸೊ ಸಂಜೆ ನಾನು ಹೋಮಕ್ಕೆ ಕೂರೋದು ಅಂತೇಳಿ ರೇಷ್ಮೆ ಸೀರೆನ ಉಟ್ಟಿದ್ದೆ. ಮತ್ತು ಸತ್ಯನಾರಾಯಣ ಸ್ವಾಮಿ ಪೂಜೆಗೂ ಬೆಳಗ್ಗೆ ರೇಷ್ಮೆ ಸೀರೆನೇ ಉಡಬೇಕಲ್ವ, ಸೊ ಹಾಗಾಗಿ ಅದೇ ಶ್ರೇಷ್ಠ ಅಂತ ಹೇಳಿ ಮತ್ತು ಮೊದಲಿಗೆ ದೀಪನ ಹಚ್ಚಿಬಿಟ್ಟು ಶುರು ಮಾಡ್ತಾ ಇರೋವಂಥದ್ದು. ಸೊ ನಮ್ಮನೆಯವರು ಕೂಡ ಪಂಚೆ ಮತ್ತು ಶಲ್ಯನ ಈ ರೀತಿಯಾಗಿ ಧರಿಸಿದ್ರು. ಸೊ ತುಂಬ ಇಬ್ಬರು ಕೂಡ ಚೆಂದ ಕಾಣ್ತಿದ್ವಿ ಅಂತಲೂ ಕೂಡ ಬಂದವರೆಲ್ಲ ಹೇಳ್ತಾಯಿದ್ರು. ಸೊ ಹಾಗಾಗಿ ಎಲ್ಲದನ್ನೂ ಭಟ್ರು ನಮ್ಮ ಕೈಯಲ್ಲಿ ಪೂಜೆಗೆ ಹಣಿ ಮಾಡಿಸ್ತಾ ಇರೋವಂಥದ್ದು. ಸೊ ಆ ಕಡೆಯೂ ದೀಪ ಹಚ್ಬಿಟ್ಟು ಮತ್ತು ಈ ಕಡೆಯೂ ಕೂಡ ದೀಪ ಹಚ್ಚೋದ್ರ ಮೂಲಕ ಶುರು ಮಾಡಿದ್ವಿ. ಹೋಮಕ್ಕೆ ಏನೇನು ಬೇಕು ಅದೆಲ್ಲ ಪ್ರತಿಯೊಂದನ್ನು ಅವರೇ ಜೋಡಿಸ್ಕೊಂಡು ತೊಗೊಂಬಂದಿದ್ರು. ನಾವೇನು ಹಣ್ಣು, ಆಮೇಲೆ ದೀಪಗಳು, ಅವನ್ನೆಲ್ಲ ಇತ್ಯಾದಿ ಸಾಮಾನೆಲ್ಲ ನಾವು ಜೋಡಿಸಿರೋ ಅಂಥದ್ದು. ಸೊ ಪ್ರತಿಯೊಂದು ಭಟ್ರಿಗೆ ಹೇಳಿಬಿಟ್ಟಿದ್ವಿ ತರಲಿಕ್ಕೆ ಅಂತೇಳಿ. ಸೊ ಹೀಗಾಗಿ ತುಂಬಾ ಚೆನ್ನಾಗಾಯಿತು ಅಂತಲೇ ಹೇಳ್ಬೋದು. ಸೊ ಮುಂದೆ ಏನಾಯಿತು ಅಂದರೆ,
ದೇವತಾ ಪೂಜನಂ ತತ್ವಾಯಾಮೇತೆ ಶೂರಃ ಶೇಪೋ ವರ್ಣಶಿಶುಪ್ತ ಕಲಶಮಧ್ಯ ವರ್ಣಾವಾಹನೆ ವಿನಿಯೋಗಃ. ಓಂ ತತ್ವಾಯಾಮಿ ಬ್ರಹ್ಮಾಣಾವಂತಸ್ತವಾದಶಾಸ್ತಾಸ್ತ ಯಜಮಾನೋ ಅವಿರ್ಭಿಃ ಅಹೇಲಮಾನೋ ವರ್ಣೇಹ ಭೂತ್ಯೋರಶಂಸನ ಆಯುಃ ಪ್ರಪ್ರಮೋಷಿಃ. ವರ್ಣಮಾವಾಹಯಾಮಿ. ಓಂ ಭುಃ ವರ್ಣಮಾವಾಹಯಾಮಿ. ಓಂ ಭೂರ್ಭುವಃ ಸುವಃ ವರ್ಣಮಾವಾಹಯಾಮಿ. ವಾಂ ಕಲಶಸ್ತು ಮುಖೇ ವಿಷ್ಣುಃ ಕಂಠೆ ರುದ್ರಸಮಾಶ್ರಿತಃ ಮೂಲೆ ತತ್ರಾಸಿತೋ ಬ್ರಹ್ಮ ಮಧ್ಯೆ ಮಾತೃಗಣಃ ಸ್ಮೃತಾ ಕುಕ್ಷೋತ ಸಾಗರಃ ಸರ್ವೇ ಸಪ್ತದ್ವೀಪಾ ವಸುಂಧರಾ ಋಗ್ವೇದೋ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಆಯಾಂತು ಮಮ ಅನುಕೂಲ. ಅತಃ ಶಾಂತ್ಯರ್ಥಂ ಮಾ ದುರ್ಭಿಕ್ಷತ್ಕಾರಕಃ ಸರ್ವೇ ಸಮುದ್ರಾः ಸರಿತಃ ತೀರ್ಥಾನಿ ಜಲದಾನಂದಾः ಗಂಗೆ ಚೈವ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಗುವೆ. ಅನಯೋಃ ಕಲಶಯೋಃ ಶ್ರೀಲಕ್ಷ್ಮೀನಾರಾಯಣಾಭ್ಯಾಂ ನಮೋ ನಮಃ. ವಾಣಿ ಹಿರಣ್ಯಗರ್ಭಾಭ್ಯಾಂ ನಮೋ ನಮಃ. ಉಮಾಮಹೇಶ್ವರಾಭ್ಯಾಂ ನಮಃ. ಶಶಿಪುರಂದರಾಭ್ಯಾಂ ನಮಃ. ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಸೀತಾರಾಮಾಭ್ಯಾಂ ನಮಃ. ಓಂ ಮಾತೃಭ್ಯೋ ನಮಃ. ಓಂ ಪಿತೃಭ್ಯೋ ನಮಃ. ಓಂ ಆಚಾರ್ಯಭ್ಯೋ ನಮಃ. ಓಂ ಇಷ್ಟದೇವತಾಭ್ಯೋ ನಮಃ. ಓಂ ಕುಲದೇವತಾಭ್ಯೋ ನಮಃ. ಓಂ ಗ್ರಾಮದೇವತಾಭ್ಯೋ ನಮಃ. ಸಂಯುಕ್ತಂ ಧೂಪೋಯಂ ಮಾ ಪ್ರತಿಗೃಹ್ಯತಾಂ ಯಃ. ಧೂಪಮಾಗ್ರಾಪಯಾಮಿ. ಆದೌ ಕಲಶೋದಕೇನ ಪೂಜಾದ್ರವ್ಯಾಣಿ ಸಂಪ್ರೋಕ್ಷ್ಯ. ಆದೌ ಅಥ ದೇವಾನಾಂ ಚ ಪ್ರೋಕ್ಷ್ಯ.
अथ आत्मानां च प्रोक्ष्यां निष्वेश्यः अरह ॐ शान्तिः शान्तिः शान्तिः। अरह ॐ यः। अथ श्रीदेवताभ्यो नमो नमः। महागणपतये नमो नमः। ॐ गणानां त्वा गणपतिं भवामहे कविं कवीनामुपमश्रवस्तमं ज्येष्ठराजं ब्रह्मणां ब्रह्मणस्पदानः शृण्वन्नो दिव्यसीदसादनं। श्रीमहागणपतये नमो नमः। आवाहयामि, आसनं समर्पयामि, पादयोः पाद्यं पाद्यं समर्पयामि, हस्तयोः अर्घ्यम् अर्घ्यं समर्पयामि, मुखे आचमनीं समर्पयामि। श्रीमहागणपतये नमो नमः। पूजां करिष्यामि। ಸರಿ, ಪ್ರೋಕ್ಷಣೆ ಮಾಡಿ ಸರಿ. ಮೇಡಮ್, ಮಕ್ಕಳು ಹಿಡ್ಕೋಬೇಕು, ಅವ್ರು ಏನೇ ಮಾಡಿ. ಓಂ ಆಪೋ ಇಷ್ಟಮಯೋ ಭುವಃ ಸ್ಥಾನಭುಜ್ಜೈದದಾತನಃ ಮಯೂರಾಯ ಚಕ್ಷುಷೇ ಏವ ಶಿವತಮೋ ರಸಃ ತಸ್ಯ ವಾಚಕಿತಿ ಉಷತೀರೇವ ಮಾತರಃ ತಸ್ಮಾತ್ ರಂಗಮಾವೋವ ಯಕ್ಷಕ್ರಿಯಾಯ ಜಿನ್ನತ ಆಪೋ ಜನಯತಾಚನಃ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಅಥ ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಶ್ರೀಮಹಾಗಣಪತಯೇ ನಮೋ ನಮಃ. ಅಕ್ಷತಾಂ ಸಮರ್ಪಯಾಮಿ. ಅಥ ಪುಷ್ಪೈ ಪೂಜಯಾಮಿ. ಶ್ರೀಮಹಾಗಣಪತಯೇ ನಮೋ ನಮಃ. ನಾಮ ಪೂಜಾಂ ಕರಿಷ್ಯ. ಇಬ್ರು ಎರಡು ಅಕ್ಷತೆ ಹಾಕಿ. ಓಂ ಸುಮುಖಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಕಪಿಲಾಯ ನಮಃ. ಓಂ ಗಜಕರ್ಣಕಾಯ ನಮಃ. ಓಂ
ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಃ ಶೃಣ್ವನ್ನೋತಿಭಿಸ್ಸೀದಸಾದನम्. ಓಂ ಶ್ರೀ ಮಹಾಗಣಪತಯೇ ಸ್ವಾಹಾ. ಓಂ ಶ್ರೀ ಮಹಾಗಣಪತಯೇ ನಮಃ. ಓಂ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನಃ ಶೃಣ್ವನ್ನೋತಿಭಿಸ್ಸೀದಸಾದನम्. ಓಂ ಶ್ರೀ ಮಹಾಗಣಪತಯೇ ಸ್ವಾಹಾ. ಮಹಾಗಣಪತಯೇ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹಾ. ಓಂ ಶ್ರೀ ಮಹಾಗಣಪತಯೇ ನಮಃ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹಾ. ಮಹಾಗಣಪತಯೇ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹಾ. ಮಹಾಗಣಪತಯೇ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹಾ. ಮಹಾಗಣಪತಯೇ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ.
पूजा द्रव्याणि सम्प्रोक्ष्यः। अरह ॐ यः श्रीलक्ष्मीनारायणदेवताभ्यो नमो नमः। सर्वमङ्गलमाङ्गल्ये शिवे सर्वार्थसाधिके
शरण्ये त्र्यम्बके देवी नारायणि नमोऽस्तुते।
अक्षतान् समर्पयामि। अथ पुष्पैः पूजयामि। श्रीलक्ष्मी पूजा द्रव्याणि सम्प्रोक्ष्यः। अरह ॐ यः श्रीलक्ष्मीनारायणदेवताभ्यो नमो नमः। सर्वमङ्गलमाङ्गल्ये शिवे सर्वार्थसाधिके
शरण्ये त्र्यम्बके देवी नारायणि नमोऽस्तुते।
अक्षतान् समर्पयामि। अथ पुष्पैः पूजयामि। श्रीलक्ष्मी।
ಹಲೋ, ನಮಸ್ತೆ, welcome back to my YouTube channel. So ಇವತ್ತು ಇನ್ನು ಒಂದು ವಿಶೇಷ ಏನಂತ ಹೇಳಿದ್ರೆ, ನೀವು ಆಲ್ರೆಡಿ ತಮ್ಲೈನಲ್ಲೇ ನೋಡಿರ್ತೀರ. ಸೊ ನಿಜ ಹೇಳ್ತಾ ಇದ್ದೀನಿ ನಾನು, ಆವತ್ತಿನ ದಿನ ಗೃಹಪ್ರವೇಶದ ಹೋಮದ ದಿನ ನೈಟು ಯಾರ್ಯಾರು ದೇವ್ರುಗಳು, ಯಾವೆಲ್ಲ ದೇವ್ರುಗಳು ಬಂದಿದ್ವು ಅಂತೇಳಿ ತೋರಿಸ್ತೀನಿ. ನಿಜವಾಗ್ಲೂ ನೀವು ನಂಬಲ್ಲ, ಎಷ್ಟೊಂದು ದೇವ್ರುಗಳು ಬಂದಿದ್ವು ಅಂತ ಹೇಳಿದ್ರೆ. ಸೊ ಸಾಕ್ಷಿ ಸಮೇತ ನಾನು ನಿಮಗೆ ಪ್ರೂವ್ ಮಾಡ್ತೀನಿ. ಅದಕ್ಕೂ ಮುಂಚೆ ಈ ಒಂದು ಚಿಕ್ಕ ಲಾಗ್ನ ನೀವು ಫುಲ್ಲಾಗಿ ಕೊನೆವರೆಗೂ ನೋಡಿ. ಸೊ ನಾನು ಫುಲ್ಲಾಗಿ ವೀಡಿಯೋನ, ಸೊ ಇನ್ನೊಂದು ವೀಡಿಯೋನ ಪಾರ್ಟ್ 2 ಆಗಿ ಮಾಡಿ ಇನ್ನೊಂದು ವೀಡಿಯೋನ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಅವತ್ತು ನೈಟು ನಾವು ಹೋಮನ ಮಾಡಬೇಕು ಅಂತೇಳಿ ಗಣ ಹೋಮ ಮಾಡಿಕೊಂಡು ಅದಕ್ಕೆಲ್ಲ ಸಿದ್ಧತೆಯನ್ನು ಭಟ್ರು ಮಾಡಿಕೊಂಡು ಎಲ್ಲ ನಮ್ಮ ಕೈಯಲ್ಲಿ ಪೂಜೆಯನ್ನು ಸಹ ಮಾಡಿಸ್ತಾಯಿದ್ರು.
ज्येष्ठराजं ब्रह्मणां ब्रह्मणस्पदानशृण्वन्नोतिभिः ओम श्री महागणपतये स्वाहा। ओम श्री महागणपतये नमः। ओम गणानां त्वा गणपतिगुं हवामहे कविं कवीनामुपमश्रवस्तमं ज्येष्ठराजं ब्रह्मणां ब्रह्मणस्पदानशृण्वन्नोतिभिः। ओम श्री महागणपतये स्वाहा। महागणपतये नमः।
ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹ. ಓಂ ಶ್ರೀ ಮಹಾಗಣಪತಯೇ ನಮಃ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹ. ಮಹಾಗಣಪತಯೇ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹ. ಮಹಾಗಣಪತಯೇ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀವರದಮೂರ್ತಯೇ ಸ್ವಾಹ. ಮಹಾಗಣಪತಯೇ ನಮಃ. ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ.
ನೀವು ನೋಡ್ತಾ ಇರ್ಬೋದು, ಇದೊಂದು ಹೋಮ ಮಾಡ್ತಿರುವಾಗ ತೆಗೆದಿರೋಂತಹ ಫೋಟೋ. ಸೊ ಈ ಫೋಟೋದಲ್ಲಿ ಈ ಬೆಂಕಿ ಜ್ವಾಲೆನ ಅಬ್ಸರ್ವ್ ಮಾಡಿ, ಅದರಲ್ಲಿ ವರಾಹ ಸ್ವಾಮಿಯ ಒಂದು ಪ್ರತಿರೂಪ ಕಾಣುತ್ತೆ. ಅಬ್ಸರ್ವ್ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ನೀಟಾಗಿ ಚೆನ್ನಾಗಿ ಕಾಣ್ತಿದೆ ಅಂತೇಳಿ. ಇದು ಒಂದಾದರೆ, ನೆಕ್ಸ್ಟ್ ಈ ಕಡೆ ಬಂದರೆ ಮತ್ತೊಂದು ಫೋಟೋದಲ್ಲಿ ಶ್ರೀ ವಿಷ್ಣು ಚಕ್ರ. ಸೊ ಇದು ಕೂಡ ನೀವು ಅಬ್ಸರ್ವ್ ಮಾಡ್ತಿರ್ಬೋದು. ಬೆಂಕಿ ಜ್ವಾಲೆಯಲ್ಲಿ ಅಬ್ಸರ್ವ್ ಮಾಡಿ ನೋಡಿ, ಎಷ್ಟು ನೀಟಾಗಿ ಎಷ್ಟು ಪರ್ಫೆಕ್ಟಾಗಿ ಕಾಣ್ತಿದೆ ಅಂಥೇಳಿ. ಸೊ ನೋಡಿದ್ರಲ್ವ? ಸೊ ಆಮೇಲೆ ಮತ್ತೊಂದು ಕಡೆ ಶ್ರೀ ಚಾಮುಂಡೇಶ್ವರಿ ಅಮ್ಮ. ಸೊ ಈ ಒಂದು ಜ್ವಾಲೆನೂ ಕೂಡ ಅಬ್ಸರ್ವ್ ಮಾಡಿ, ಎಷ್ಟು ನೀಟಾಗಿ ಪರ್ಫೆಕ್ಟಾಗಿ ಕಾಣ್ತಿದೆ ಅಂಥೇಳಿ. ಸೊ ಮತ್ತೊಂದು ಕಡೆ ಇದನ್ನು ಅಬ್ಸರ್ವ್ ಮಾಡ್ಬೋದು ನೀವು. ಇನ್ನೊಂದು ಫೋಟೋ ಕ್ಲಿಪ್ಪಿಂಗ್ಸಲ್ಲಿ ನೋಡಿ, ಅಲ್ಲಿ ಎಷ್ಟು ನೀಟಾಗಿ ಕಾಣ್ತಿದೆ ಅಂತ ಹೇಳಿದ್ರೆ ರಾಧಾಕೃಷ್ಣ. ಸೊ ನೋಡಿದ್ರಲ್ವ, ಈ ಸೈಡು ಕೃಷ್ಣ, ಈ ಕಡೆ ರಾಧೆ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ ಫೋಟೋ. ಈ ಫೋಟೋ ಕ್ಲಿಪ್ಪಿಂಗ್ಸ್ಗಳು ನಾವು ಕೂಡ ಅಬ್ಸರ್ವ್ ಮಾಡಿರಲಿಲ್ಲ, ನಮಗೆ ಫೋಟೋಗ್ರಾಫರ್ ಹೇಳಿದ ಮೇಲೇ ಗೊತ್ತಾಗಿದ್ದು. ನೋಡಿದ್ರಲ್ವ, ಈಗಲಾದರೂ ಸೊ ಸಾಕ್ಷಿ ಸಮೇತವಾಗಿ ಪ್ರೂವ್ ಮಾಡಿದ್ದೀನಿ. ಸೊ ನೆಕ್ಸ್ಟ್ ನಾನು
ಓಂ ಯಃ ಶ್ರೀಲಕ್ಷ್ಮೀನಾರಾಯಣ ದೇವತಾಭ್ಯೋ ನಮೋ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ
ಶರಣ್ಯೇ ತ್ರ್ಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ.
ಅಕ್ಷತಾನ್ ಸಮರ್ಪಯಾಮಿ.
ಕಂಪ್ಲೀಟಾಗಿ ಹೇಳ್ತೀನಿ ಒಂದ್ಸಲಿ.
ಅಥ ಪುಷ್ಪೈः पूजयामि.
ಅದ್ರ ನೈಟ್ ನಾವು ನವಗ್ರಹ ಹೋಮ ಅಂತೇಳಿ ಹೊರಗಡೆ ಮಾಡ್ತಾರೆ. ಸೊ ಗೊತ್ತಿರುತ್ತೆ ಕೆಲವರು ಗೃಹ ಪ್ರವೇಶ ಮಾಡಿದವರಿಗೆಲ್ಲ ಈ ರೀತಿಯಾಗಿ ನಡೆಸ್ಕೊಟ್ರು. ತುಂಬಾ ಅದ್ಭುತವಾಗಿ ಬಂತು. ಅದು ಕೂಡ ತುಂಬ ಚೆನ್ನಾಗಿ ಮಾಡಿಕೊಟ್ರು ಅಂತಲೇ ಹೇಳ್ಬೋದು. ಈ ರೀತಿಯಾಗಿ ಒಂದು 9 ಬಾಳೆದೆಲೆಯಲ್ಲಿ ಈ ರೀತಿಯಾಗಿ ಇಡ್ತಾರೆ, ಕರ್ಪೂರನೆಲ್ಲ ಹಚ್ಚಿ ಏನೇನೋ ಶಾಸ್ತ್ರನೆಲ್ಲ ಮಾಡಿಸ್ಬಿಟ್ಟು. ಸೊ ತುಂಬ ಚೆನ್ನಾಗಿತ್ತು ಅದೊಂಥರ.
ಸರ್ವಂ ಮರತು ಮೇ ಪಾಪಂ ದುರ್ವಾದ ಸ್ವಪ್ನನಾಶಿನಿ ತಯಾನಸ್ತನುವಾ ಶಂತಮಯಾ ಗಿರಿಶಂತ ವಿಚಾಕಶಿಗೆ ಹರಃ ಓಂ ಶಾಂತಿ ಶಾಂತಿ ಶಾಂತಿಃ. ಸರ್ವಗಂ ಮರತು ಮೇ ಪಾಪಂ ಗುರುವಾದ
ಗುರುಗಳೇ, ಸ್ವಲ್ಪ ಹಿಂದೆ ಬನ್ನಿ. ಕೈ ಇಟ್ಕೊಳ್ಳಿ, ಅಷ್ಟು ಕೈ ಇಟ್ಕೊಳ್ಳಿ. ಇಲ್ಲಿ ನೋಡಿ.
ಹಿರಣ್ಯಪಾತ್ರಂ ಮಧೋ ಪೂರ್ಣಂ ದದಾತಿ ಮದವ್ಯೋಸಾನಿ
ನೈಟು ಹೋಮ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಇದೆಲ್ಲ ಆದಮೇಲೆ ಮನೆಯವರು ನಾವು ಅವತ್ತಿನ ದಿನ ನೈಟ್ ಮಾತ್ರ ಇರೋ ಹಾಗಿಲ್ಲ, ಸೊ ಬೆಳಗ್ಗೆನೇ ಬರಬೇಕು ಅಂತ ಹೇಳಿದರು. ಹಾಗಾಗಿ ನಾವು ಮತ್ತೆ ನಾವು ಏನು ಬಾಡಿಗೆ ಇದ್ವಲ್ಲ ಆ ಮನೆಗೆ ಹೋಗಿ ಅಲ್ಲಿ ಸ್ಟೇ ಆಗಿಬಿಟ್ಟು ನೆಕ್ಸ್ಟ್ ಬೆಳಗಿನ ಜಾವ ನಾವು ಒಂದು 4:30 ಅಷ್ಟೊತ್ತಿಗೆ ಅಲ್ಲೇ ಸ್ನಾನ ಗೀನ ಮುಗಿಸ್ಕೊಂಡು ರೆಡಿ ಆಗಿಬಿಟ್ಟು ಬೇಗನೆ ಬಂದೆ. ಗಂಗೆ ಪೂಜೆ ಎಲ್ಲ ಮಾಡಬೇಕಿತ್ತು, ಸೊ ಹಾಗಾಗಿ ಬೇಗನೆ ರೆಡಿ ಆಗಿಬಿಟ್ಟು ಬಂದೆ. ಆಗಲೇ ನಮ್ಮ ಅತ್ತೆ ಅವರೆಲ್ಲರೂ ಬೇಗ ರೆಡಿ ಮಾಡಿದರು ಗಂಗೆ ಪೂಜೆಗೆ ಅಂತ.
ಒಂದು ಸೀರೆ ಒಂದು ಬ್ಲೌಸ್ ಪೀಸ್ ತೆಗ್ದಿಡು. ರಾತ್ರಿ ಚಿಕ್ಕಪ್ಪ ಶಲ್ಯ ತಗೊಂಡಿದ್ರಲ್ಲ, ಅದೇ ಒಂದು ಚಿಕ್ಕಪ್ಪ.
ಗಂಗೆ ಪೂಜೆ ಚೆನ್ನಾಗಾಯಿತು. ಅದಾದಮೇಲೆ ಹಸು ಮತ್ತು ಕರನ ಒಳಗೆ ಕರ್ಕೊಂಬಂದು ಪೂಜೆಯನ್ನು ಮಾಡಿಸಿದ್ವಿ. ಸೊ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನೆಕ್ಸ್ಟು ಹಾಲು ಉಗ್ಸೋ ಶಾಸ್ತ್ರ, ಒಳಗಡೆ ಒಲೆ ಹಚ್ಚಿಬಿಟ್ಟು ಹಾಲು ಉಗ್ಸ್ಬೇಕಲ್ವ, ಸೊ ಆ ಶಾಸ್ತ್ರನೂ ಕೂಡ ಮಾಡಬೇಕು. ಊಟನೂ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ವಿ ಅಂತಲೇ ಹೇಳ್ತಾಯಿದ್ರು ಎಲ್ಲರೂ. ಹಾಗಾಗಿ ಎಲೆ ಹೋಳಿಗೆನ ಮಾಡಿಸಿದ್ವಿ. ಹಾಗೆ ಡ್ರೈ ಜಾಮೂನು, ಪಲ್ಯ, ಕೋಸಂಬರಿ ಹೀಗೆ ಇರುತ್ತಲ್ವ. ಸೊ ಹಾಗಾಗಿ ಎಲ್ಲದೂ ಕೂಡ ತುಂಬ ಚೆನ್ನಾಗಿ ಮಾಡಿಸಿದ್ವಿ. ಸೊ ಅದರ ಒಂದು ವೀಡಿಯೋಸು ಮಿಸ್ ಆಗಿದೆ, ಹಾಗಾಗಿ ಕ್ಲಿಪ್ಪಿಂಗ್ಸ್ ಅಷ್ಟೇ ಇತ್ತು. ಸೊ ಅದನ್ನು ಕೂಡ ಶೇರ್ ಮಾಡಿದ್ದೀನಿ. ಸೊ ಸಂಜೆ ಈ ರೀತಿ ಮಕ್ಳ ಕೈಯಲ್ಲಿ, ಮನೆಗೆ ಹುಟ್ಟಿರೋ ಮಕ್ಳ ಕೈಯಲ್ಲಿ ಈ ರೀತಿ ಹಸ್ತನ ಮೂಡಿಸ್ತಾರೆ ಭಟ್ರು. ಅದನ್ನು ಮಾಡಿಸ್ತಾ ಇರೋವಂಥದ್ದು ನೀವು ನೋಡ್ತಾ ಇರ್ಬೋದು. ಇವಳು ನನ್ನ ಚಿಕ್ಕ ಮಗಳು. ಸೊ ಈ ರೀತಿ ಎಲ್ಲೆಲ್ಲಿ ಇಡಬೇಕು ಅಂತೇಳಿ ಪೂರ್ವಕ್ಕೆ, ಉತ್ತರಕ್ಕೆ ಆ ರೀತಿ ನೋಡಿಕೊಂಡು ಹಸ್ತನ ಮೂಡಿಸ್ತಾಯಿದ್ರು. ನನ್ನ ಮಗಳ ಫ್ರೆಂಡ್ಸು, ನನ್ನ ಫ್ರೆಂಡ್ಸು, ಆಮೇಲೆ ನಮ್ಮ ಮನೆಯವ್ರ ಫ್ರೆಂಡ್ಸು ಅವರೆಲ್ಲರೂ ಕೂಡ ಬಂದಿದ್ದರು. ತುಂಬಾ ಖುಷಿಯಾಯಿತು ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಸೊ ಮತ್ತೊಂದಷ್ಟು ವೀಡಿಯೋಸೊಂದಿಗೆ ಮತ್ತೆ ಸಿಗ್ತೀನಿ. ಬಾಯ್.